ಆತ್ಮೀಯರೇ, ಶರಣ ಶರಣಾರ್ಥಿ. ಅದು 1986ನೇ ಇಸ್ವಿ. ಮಡಿಕೇರಿಗೆ ನಮ್ಮದೊಂದು ಕ್ಯಾಂಪ್ ನಡೆದಿತ್ತು. ಅಲ್ಲಿ ಒಬ್ಬರು ನಮ್ಮ ಸಾಧಕ ಬಳಗದವರೊಬ್ಬರು ದೊಡ್ಡ ಅಧಿಕಾರಿಯಾಗಿದ್ದರು. ಹೆಸರು ಹೇಳುವುದು ಪ್ರಸ್ತುತ ಅನಿಸೋದಿಲ್ಲ. ಆ ಅಧಿಕಾರಿಗಳೇ ಅಲ್ಲಿ ಕ್ಯಾಂಪ್ ಮಾಡಿದರು, DC ಆಫೀಸ್ನೊಳಗೆ. ಆವಾಗ ಕ್ಯಾಂಪ್ ಆಯಿತು. ಆ ಕ್ಯಾಂಪಿನೊಳಗಡೆ ಒಬ್ಬ ಮಹಿಳೆ ಬಂದಿದ್ಲು. ಆಕೆ ಮಾತಾಡ್ತಾ ಮಾತಾಡ್ತಾ ತನ್ನದನ್ನೇ ಹೇಳ್ಕೊಳ್ತಾ ಹೇಳ್ಕೊಳ್ತಾ ಮೊಟ್ಟ ಮೊದಲ ಬಾರಿಗೆ ರೇಖಿಯ ಪರಿಚಯ ಮಾಡಿಕೊಟ್ಲು ನನಗೆ 1986ರೊಳಗೆ. ಆಯಿತು, ಅವ್ರ ಮನೆಗೆ ಕರೆದ್ರು. ಕರೆದು ನನಗೂ ಭಾಳ ಆಸಕ್ತಿ ಶುರುವಾಗಿತ್ತು. ಅವರು ಸ್ವಲ್ಪ ಹೇಳಿದ್ದ ಬಗ್ಗೆ ಆ ಒಂದು ಮ್ಯಾನ್ಯುವಲ್ ನೋಡಿದೆ. ಏನೋ ನನಗೆ ತೀರ ಸಾಮಾನ್ಯ ಅಂತ ತಿಳ್ಕೊಂಡೆ ಅದನ್ನು ಕೂಡ, ಇದೇನೋ ಉಡಾಫೆ ನಡೆದಿದೆ ಅಂತ ತಿಳ್ಕೊಂಡು. ಮುಂದೆ ಅದರೊಳಗೆ ಬೆಂಗಳೂರದೊಂದು ಅಡ್ರೆಸ್ ಇತ್ತು, ಮಾಸ್ಟರ್ ಶಕುಂತಲಾ ಅಂತ ತಿಳ್ಕೊಂಡು ಅವರ ಅಡ್ರೆಸ್ ಹುಡ್ಕೊಂಡು ಆದಷ್ಟು ಬೇಗನೆ ಮಡಿಕೇರಿ ಕ್ಯಾಂಪ್ ಮುಗಿಸ್ಕೊಂಡು ಅವ್ರ ಮನೆಗೆ ಹೋಗಿ ಆ ಹೀಲಿಂಗ್ ಬಗೆಗೆ ತಿಳ್ಕೊಂಡೆ. ಬಹಳ ಆಶ್ಚರ್ಯ ಅನ್ನಿಸ್ತು. ನಾನು ಬಹುಶಃ ಬಯಕೆ ಬರುವುದರ ಕನಸನ್ನೇ ಕಾಣು ಅಂತ ತಿಳ್ಕೊಂಡು ಕವಿವಾಕ್ಯ ಅದಲ್ಲ. ನನಗೆ ಆಗಲೇ ಪ್ರಾರಂಭದಲ್ಲಿ ಯೋಗವನ್ನು ಮಾತ್ರ ಕಲಿಸ್ತಾ ಕಲಿಸ್ತಾ ನಂತರ ಶಿಷ್ಯರ ಸಾಧಕ ಬಳಗದ ಸಮಸ್ಯೆಗಳಿಗೆ ಸ್ಪಂದಿಸಿ ಒಬ್ಬ ಆಯುರ್ವೇದ ತಜ್ಞನಾಗಿ ಹೊರಹೊಮ್ಮಿದ್ದೆ. ನಾನು ಎಷ್ಟೋ ಪ್ರಯತ್ನ ಮಾಡಿದರೂ ಕೂಡ ಕೆಲವೊಂದು ವಿಷಯಗಳಲ್ಲಿ, ಕೆಲವೊಂದು ಕೇಸ್ಗಳಲ್ಲಿ ನಾನು ವಿಫಲನಾಗ್ತಾ ಇದ್ದೆ. ದೇವರೇ, ನಾನು ಮುಟ್ಟಿದ ಕೂಡಲೇ ಕಮ್ಮಿ ಆಗತಕ್ಕಂಥ ಯಾವುದಾದ್ರೂ ಟೆಕ್ನಿಕ್ ಇಲ್ಲೇನು ಅಂತ ತಿಳ್ಕೊಂಡು ಅಂದ್ಕೊತಿದ್ದೆ. ಸ್ಪರ್ಶ ಮಾತ್ರದಿಂದ ಕಡಿಮೆ ಆಗಬೇಕು ಒಬ್ಬರ ಜಡ್ಡು ಅಂತ ಕನಸು ಕಾಣ್ತಾ ಇದ್ದೆ. ಆ ಬಯಕೆ ಇವತ್ತು ಕೂಡಿ ಬಂದಿತ್ತು. ನಾನು ಅವರ ಕಡೆಯಿಂದ 1ನೇ ಡಿಗ್ರಿ ದೀಕ್ಷಾ ತೊಗೊಂಡೆ. 1ನೇ ಡಿಗ್ರಿ ದೀಕ್ಷಾ ತೊಗೊಂಡಾದಮೇಲೆ ಅದರಲ್ಲಿ ಆಸಕ್ತಿ ಹೆಚ್ಚು ಬೆಳೀತು. ಸಾಧನೆ ಮಾಡಿಕೊಳ್ತಾ ಮಾಡಿಕೊಳ್ತಾ ಇನ್ನಷ್ಟು ಮತ್ತಷ್ಟು ತಿಳ್ಕೊಬೇಕನ್ನೋ ಹುಚ್ಚು ಹಿಡಿತು.
ಒಂದಿಷ್ಟು ಪುಸ್ತಕಗಳನ್ನು ಖರೀದಿ ಮಾಡಿದೆ. ಮಿದಾಬುಷಿ ಸುಬ್ರಹ್ಮಣ್ಯಂ ಅಂತ ತಿಳ್ಕೊಂಡು ದಿಲ್ಲಿಯವರು, ಅವ್ರ ಪುಸ್ತಕ ನನ್ನ ಮೇಲೆ ಭಾಳ ಪ್ರಭಾವ ಬೀರ್ತು. ಎಷ್ಟು ಹುಚ್ಚಿಡಿತಪ್ಪ ಅಂದ್ರೆ ದಿಲ್ಲಿಗೆ ಹೋಗಿ ಅವ್ರ ಕಡೆ ಮತ್ತೆ ಅದೇ ಮೊದಲ ಡಿಗ್ರಿ ತೊಗೊಂಡೆ. ಇಲ್ಲಿಯೂ ಮೊದಲ ಡಿಗ್ರಿ ತೊಗೊಂಡಿದ್ದೆ, ಅಲ್ಲಿಯೂ ಕೂಡ ಅದನ್ನೇ ತೊಗೊಂಡಿದ್ದೆ. ಆನಂತರ ಮುಂದೆ ಕೆಲವೇ ದಿನಮಾನಗಳಲ್ಲಿ, ಕೆಲವೇ ದಿವಸಗಳಲ್ಲಿ ಅಲ್ಲಿ ವಿಲಿಯಂ ರ್ಯಾಂಡ್ ಮತ್ತು ಇನ್ನೊಬ್ಬರವರ ಹೆಸರು ನಾನು ಸದ್ಯಕ್ಕೆ ನೆನಪು ಬರ್ತಾ ಇಲ್ಲ. ವಿಲಿಯಂ ರ್ಯಾಂಡ್ ಓಕೆ, ಇರಲಿ ಅದು. ಅವರಿಬ್ಬರು ಅಲ್ಲಿ ಕ್ಯಾಂಪ್ ಮಾಡ್ತಾಯಿದ್ರು ದಿಲ್ಲಿಯ ಮೆರಿಡಿನ್ ಹೋಟೆಲ್ನಲ್ಲಿ. ಅಲ್ಲಿ ಆಗಿನ ಕಾಲಕ್ಕನ ಸುಮಾರು 3000 ರೂಪಾಯಿ ಕೊಟ್ಟು ಅಲ್ಲಿ ಹೋಗಿ 2 ದಿವಸದ ಕ್ಯಾಂಪಿಗೆ ಅಟೆಂಡ್ ಆದೆ. ಭಾಳ ಅದ್ಭುತವಾದ ಜ್ಞಾನವನ್ನು ಗಳಿಸಿದೆ ಅದರಲ್ಲಿ. ಈಗ ನಾನೊಬ್ಬ ಬೇರೆ ಯೋಗ ಮತ್ತು ಆಯುರ್ವೇದದ ಪಾಂಡಿತ್ಯದ ಜೊತೆಗೆ ರೇಖಿಯನ್ನು ಕಲಿತು ಅದನ್ನು ಬಳಸ್ತಾ ಇದ್ದೆ. ನನಗೊಂದು ಪುಚ್ಚ ದೊರೆತಿತ್ತು, ಚಮತ್ಕಾರ ಆಗ್ತಾಯಿತ್ತು. ಸುಮ್ಮನೆ ನಮ್ಮ ಸಾಧಕರ ಮೇಲೆ ನಾನು ಪ್ರಯೋಗ ಮಾಡ್ತಾಯಿದ್ದೆ. ಮುಟ್ಟಿದ ಕೂಡಲೇ ಅಯ್ಯೋ ದೇವರೇ, ಎಂಥದ್ದು ನಿಮ್ಮ ಕೈಯಾಗ ಏನೈತಿ, ನನ್ನ ತಲೆನೋವು ಕಮ್ಮಿ ಆಯ್ತು, ನನ್ನ ಬೆನ್ನೋವು ಕಮ್ಮಿ ಆಯ್ತು, ಹೀಗೆಲ್ಲ ಹೇಳ್ತಾ ಹೋಗ್ತಿದ್ರು. ನನಗೆ ಆಸಕ್ತಿ ಹೆಚ್ಚಾಗಿ ಅವ್ರ ಹತ್ರ ಮಾಸ್ಟರ್ಗೆ ಶಿಪ್ ಮಟ್ಟ ತೊಗೊಂಡೆ, ಸೂಪರ್ ಮಾಸ್ಟರ್ಶಿಪ್ನೂ ತೊಗೊಂಡೆ, ಮತ್ತಷ್ಟು ಮತ್ತಷ್ಟು ಸ್ಟಡಿ ಮಾಡ್ತಾ ಹೋದೆ. ಹಾಗೆ ಸ್ಟಡಿ ಮಾಡುವಾಗ ಈ ರೇಖಿ ಎಂಬ ಮಹಾವಿದ್ಯೆ ನಮ್ಮ ದೇಶದ್ದೇ ಅಂತ ಗೊತ್ತಾಯಿತು. ಮಹಾಶಾಬರಿ ಅಂತಕ್ಕಂಥ ಗುರುಕುಲ ಸಿಸ್ಟಮ್ನಲ್ಲಿ ಕಲಿಸ್ತಕ್ಕಂಥ ಈ ವಿದ್ಯೆ ನಮ್ಮದೇ. ಇದನ್ನು ನೇಪಾಳಕ್ಕೆ ಬಂದು ಯೇಸು ಕ್ರಿಸ್ತ ತೆಗೆದುಕೊಂಡು ಹೋದ. ಆಮೇಲೆ ತನ್ನ ಬೈಬಲ್ನೊಳಗೆ 10 ಕಮಾಂಡ್ಮೆಂಟ್ಸ್ನೊಳಗೆ ಬರೆದ. ಆಮೇಲೆ ಪಾದ್ರಿಗಳ ಮೂಲಕ, ಕ್ರಿಶ್ಚಿಯನ್ ಪಾದ್ರಿಗಳ ಮೂಲಕ ಇದು ಅಲ್ಲಿ ಹೆಚ್ಚು ಪ್ರಚಾರ ಆಯಿತು. ಕೊನೆಗೆ ಡಾಕ್ಟರ್ ಉಸಿ ಅನ್ನೋರು ಮತ್ತೆ ಅವರು ಕೂಡ ನೇಪಾಳಕ್ಕೆ ಬೇರೆ ಬೇರೆ ಕಾರಣಗಳಿಂದ, ಅದೆಲ್ಲ ಹಿಸ್ಟ್ರಿ ಹೇಳಾರೆ, ಬೇರೆ ಬೇರೆ ಕಾರಣಗಳಿಂದ ಮತ್ತೆ ಹುಡುಕ್ತಾ ಮತ್ತೆ ನೇಪಾಳಕ್ಕೆ ಬಂದು ಈ ವಿದ್ಯೆಯನ್ನು ತೆಗೆದುಕೊಂಡು ಈ ವಿದ್ಯೆಯನ್ನು ಬೋಧಿಸಿದಂಥ ಆ ಗುರುಗಳ ಕಡೆಯಿಂದ ತಿಳಿದುಕೊಂಡ ಹಾಗೆ ಒಂದು ಎಕಹೋಮ ಅಂತ ಬೆಟ್ಟದ ಮೇಲೆ ಅವರು ಕೂತ್ಕೊಂಡು ತಪಸ್ಸು ಮಾಡಿ ಈ ವಿದ್ಯೆಯನ್ನು ಗಳಿಸ್ತಾರ. ಆಮೇಲೆ ನಮಗೆ ಕಳಿಸ್ತಾರ ಭಾರತಕ್ಕೆ. 1986ರಿಂದ 96ರ ಅವಧಿಯೊಳಗೆ ಪೂರ ಇದು ಭಾರತ ತುಂಬ ಪ್ರಚಾರ ಆಗ್ತಾಯಿತ್ತು.
ಆವಾಗ ಕರ್ನಾಟಕ ಭಾಗದೊಳಗೆ, ಕರ್ನಾಟಕ ರಾಜ್ಯದೊಳಗೆ ಕೆಲವೇ ಕೆಲವು ಬೆರಳೆಣಿಕೆಯೊಳಗೆ ನಾವು ರೇಖೆಯ ದೀಕ್ಷೆಯನ್ನು ತೆಗೆದುಕೊಂಡು ಸಾಧನೆ ಮಾಡಿಕೊಂಡು ಹೀಲಿಂಗ್ ಮಾಡ್ತಾ ಇರೋರು ಇದ್ದೀವಿ. ಅಪ್ರತಿಮ, ನಾನು ನಂಬಲಿಕ್ಕೆ ಆಗೋದೇ ಇಲ್ಲ ಅನ್ನುವಷ್ಟರ ಮಟ್ಟಿಗೆ ರೇಖೆ ನನ್ನ ಬದುಕಿನೊಳಗೆ ಹಾಸುವಕ್ಕಾಗಿ ಇದಾಗಿತ್ತು. 2016ರವರೆಗೂ ನಾನು ನಡೆದು ಬಂದದ್ದೇ ದಾರಿ, ಆನೆ ನಡೆದದ್ದೇ ದಾರಿ ಹೆಂಗಂತಾರ ಹಾಗೆ. ಆದ್ರೆ ನನಗೊಂದು ಸ್ವಲ್ಪ ಅಹಮ್ಮನೂ ಬಂದಿತ್ತು. ನಾನು ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ, ನಾನು ಮುಟ್ಟಿದ್ದೆಲ್ಲ ಬಂಗಾರ ಆಗುತ್ತೆ, ನಾನು ಮುಟ್ಟಿಸಿಕೊಂಡವರೆಲ್ಲ, ನನ್ನನ್ನು ಮುಟ್ಟಿಸಿಕೊಂಡವರೆಲ್ಲ ಹೀಲ್ ಆಗ್ತಾರೆ ಅಂತಕ್ಕಂಥ ಒಂದು ಸ್ವರ, ಒಂದು ಸ್ವಲ್ಪ ಅಹಮ್ಮಿಕೆ ಇತ್ತು. ಆದರೆ ಇತ್ತೀಚೆಗೆ ಆ ಅಹಮ್ಮಿಕೆನೂ ಹೋಯ್ತು. ಯಾಕಂದರೆ ಇವತ್ತು ಕೇವಲ ನನ್ನಿಂದ ದೀಕ್ಷೆ ಪಡೆದ ಕೆಲವೇ ಕೆಲವು ಜನರು ಗುರುಗಳಾಗಿ ಅವರು ಮತ್ತೆ ದೀಕ್ಷೆ ಕೊಟ್ಟು ಅನೇಕ ಗುರುಗಳನ್ನು ತಯಾರು ಮಾಡಿದರು, ಹೀಲರ್ ಆದರು, ದೀಕ್ಷಾ ಕೊಟ್ಟರು, ಆಯಿತು. ಆದರೆ ಇತ್ತೀಚೆಗೆ ನಾನು ಯಾವುದೇ ಕಾರಣಕ್ಕೂ ಗೊತ್ತಿಲ್ಲ, 2006ರಿಂದ 16ರ ಅವಧಿಯೊಳಗೆ ನಾನು ಇದನ್ನು ಸಣ್ಣಗೆ ಬಿಡ್ತಾ ಬಂದೆ, ಬಿಡ್ತಾ ಬಂದೆ, ಬಿಡ್ತಾ ಬಂದೆ. ಇತ್ತೀಚೆಗೆ ಯಾರಿಗೂ ದೀಕ್ಷೆ ಕೊಡದೆ ನಿಲ್ಲಿಸಿಬಿಟ್ಟೆ. ಕೆಲವು ಮಂದಿಗೆ ಹೀಲ್ ಮಾಡ್ತಾ ಇದ್ದೆ, ಆದರೆ ಅದನ್ನು ಕಡಿಮೆ ಮಾಡ್ತಾ ಬಂದೆ. ಏನೇ ಕಡಿಮೆ ಮಾಡಿದ್ರು ಕೂಡ ಹೀಗೆ ಯೋಗವನ್ನು ಕಲಿಸ್ತಾ ಇದ್ದೆ. ಯೋಗದ ಗುರುಗಳು ತುಂಬಾ ಆದರು. ನಾನು ಆವಾಗಿನ ಕಾಲಕ್ಕೆ ನಾನು ಕನ್ನಡ ಚಿತ್ರರಂಗೊಬ್ಬೇ ರಾಜ್ಕುಮಾರ್ ಅಂತ ಹೆಂಗಿದ್ರು ಹಂಗೆ ಯೋಗದ ಒಂದು ಕ್ಷೇತ್ರದೊಳಗೆ ಆ ಕಡೆ ಬಾಂಬೆ ಸೈಡ್ನೊಳಗೆ BK S Iyengar, Mysuru ಭಾಗದೊಳಗೆ TT ಕೃಷ್ಣಾಚಾರ್ಯರು, ಆನಂತರ TTK ಮತ್ತು TT ಕೃಷ್ಣಾಚಾರ್ಯರು ಮತ್ತು ಸಾರಿ ನೆನಪು ಬರ್ತಾ ಇಲ್ಲ ಆ್ಯಕ್ಚುಲಿ. ಆ ನಂತರ ಈ ಕಡೆ ಮಲ್ಲಾಡಹಳ್ಳಿಯೊಳಗೆ ರಾಘವೇಂದ್ರ ಸ್ವಾಮೀಜಿಯವರು, ಹೀಗೆ ಕೆಲವೇ ಕೆಲವು ಜನ ನಾವು ಯೋಗದೊಳಗೆ ಅಧ್ವರಿಗಳಾಗಿದ್ದೇವೆ. ಈಗ ಎಲ್ಲಿ ಗಲ್ಲಿ ಗಲ್ಲಿಗೆ ಯೋಗ ಗುರುಗಳಾಗಿಬಿಟ್ಟಾರ. ಹೀಗಾಗಿ ನಾವು ನೇಪಥ್ಯಕ್ಕೆ ಸರ್ತೀವಿ. ಇದೆಲ್ಲ ಒಂದು ಕಥೆ. ಆದರೆ ನನ್ನ ಬದುಕಿನೊಳಗೆ ಒಂದು ಛಾಪು ಮೂಡಿಸಿದ್ದು ಯೋಗ ಮತ್ತು ರೇಖಿ. ಆನಂತರ ಮಹಾಶಾಬರಿಯನ್ನು ಪಡೆದೇ ಕರೆ, ಆದರೆ ನನ್ನ ಎಲ್ಲ ಪ್ರೀತಿ ಮತ್ತು ಅಭಿಮಾನ ಎಲ್ಲ ರೇಖಿ ಕಡೆಗೆ ಹೆಚ್ಚಾಗ್ತಾ ಬಂತು. ಮತ್ತು ಯಾವಾಗ ನಾನು ರೇಖಿ ಹೀಲ್ ಮಾಡ್ತಾ ಇದ್ದೆ, ರೇಖೆಯಿಂದ ಕಲಿಸ್ತಾ ಇದ್ದೆ, ಮತ್ತು ಅವರ ಆಕಾಂಕ್ಷೆಗಳನ್ನು ನಾನು ಕೇಳಿ ಅವ್ರಿಗೆ ಆ ಆಕಾಂಕ್ಷೆ ಈಡೇರಲಿಕ್ಕೆ, ಅವರ ಸಮಸ್ಯೆ ಪರಿಹಾರ ಮಾಡಲಿಕ್ಕೆ ಹೀಲ್ ಮಾಡ್ತಿದ್ನಲ್ಲ, ಥಟ್ಟನೆ ಅದು ಫಲಿತಾಂಶ ದೊರಕಿದಾಗ ನಾನು ಭಾಳ ಭಾಳ ದೈವಿ ಕಾರುಣ್ಯದ ಬಗೆಗೆ ಭಾಳ ಸಮರ್ಪಣಾ ಭಾವ ಮತ್ತು ಧನ್ಯತಾ ಭಾವನ ಅನುಭವಿಸ್ತಾ ಬಂದೆ. ಮಾಡೋನು ನಾನಲ್ಲ, ಮಾಡಿಸೋನು ಅವನು ಅಂತಕ್ಕಂಥ ಭಾವ ನನ್ನಲ್ಲಿ ಮೂಡ್ತಾ ಮೂಡ್ತಾ ಬಂತು. ಈಗಲೂ ಕೂಡ ಮತ್ತಷ್ಟು ಮತ್ತಷ್ಟು ನಾನು ಆ ದೈವಿ ಸಾನ್ನಿಧ್ಯಕ್ಕೆ, ಆ ದೈವಿ ಕಾರುಣ್ಯಕ್ಕೆ ಬಹಳ ಹತ್ತಿರದವಳಾಗಿದ್ದೀನಿ. ಅದಕ್ಕೆ ನನ್ನನ್ನು ನಾನು ಸಮರ್ಪಿಸಿಕೊಂಡಿದ್ದೀನಿ. ಈ ರೇಖಿ ದೈವಿ ಶಕ್ತಿಯೊಳಗೆ ಎಂಥ ಅದ್ಭುತ ಅದು ಅನ್ನೋದು ಗೊತ್ತಾದಾಗ ಭಾಳ ಧನ್ಯತೆ ಅನ್ನಿಸ್ತದೆ. ಪರಮಾತ್ಮನ ಚಿತ್ಶಕ್ತಿ ಕುರಿತು, ವಿಶ್ವಶಕ್ತಿಯ ಕುರಿತು ಭಾಳ ಭಾಳ ನಾನು ಕುಬ್ಜನಾಗಿದ್ದೀನಿ. ನನ್ನ ಹಮ್ಮಿಗೆಲ್ಲ ದೂರ ಆಗಿದೆ. ವಯಸ್ಸು ಬಂದಂತೆ, ವಯಸ್ಸು ಆದಂತೆ, ವಯಸ್ಸು ಹೋಗ್ತಾ ಇದ್ದಂತೆ ದೇಹ ಮಾಗ್ಯದ ಜೊತೆಗೆ ಮನಸ್ಸು ಕೂಡ. ಇತ್ತೀಚೆಗೆ ನನಗೆ ಕೂತಾಗ ಪರಮಾತ್ಮನ ಈ ಕಾರುಣ್ಯ ಶಕ್ತಿ ಬಗೆಗೆ ಮನಸ್ಸು ತುಂಬಿ ಬಂದಾಗ ಒಂದಿಷ್ಟು ಕವನಗಳನ್ನು ಬರೆದೆ. ಒಂದು ಕವನವನ್ನು, ಅದರೊಳಗೆ ಒಂದು ಕವನವನ್ನು ನಿಮ್ಮೆದುರು ಹಂಚಿಕೊಳ್ಬೇಕನ್ನಿಸ್ತದೋ. ಓ ಶಿವನೇ, ಓ ಶಿವನೇ, ನೀನೇ ಎಲ್ಲ. ಓ ಶಿವನೇ, ಅದನ್ನು ದೇವರು ಅಂತ ಅನ್ಬೋದು ಅಥವಾ ಗುರುನೂ ಅಂತ ಅನ್ಬೋದು. ಓ ಗುರುವೇ ನೀನೇ ಎಲ್ಲ, ಓ ದೇವರೇ ನೀನೇ ಎಲ್ಲ, ನೀನಿಲ್ಲದೆ ಬದುಕೇ ಇಲ್ಲ, ನೀನಿಲ್ಲದೆ ಬದುಕೇ ಇಲ್ಲ. ಈ ಸತ್ಯವ ನಾಮನಗಂಡೆ, ಈ ಸತ್ಯವ ನಾಮನಗಂಡೆ, ನಿನ್ನೆಡೆಗೆ ನಾನು ಬಂದೆ, ನಿನ್ನೆಡೆ ನಾ ಓಡಿ ಬಂದೆ. ಓ ಶಿವನೇ, ಓ ದೇವರೇ, ಓ ಗುರುವೇ, ನೀನೇ ಎಲ್ಲ. ಏ ಶಿವನೇ ನೀನೇ ಎಲ್ಲ, ನೀನಿಲ್ಲದೆ ಬದುಕೇ ಇಲ್ಲ. ಹೀಗೆ ಒಳ ಒಳಗೆ ಹಾಡ್ತಾ ಇದೆ. ಇದು ನಾನೇ ಮನಸ್ತುಂಬಿ ಒಂದು ರಚಿಸಿದ ಕವನ. ಇಂಥ ಅನೇಕ ಕವನಗಳನ್ನು ನಾನು ರಚಿಸಿದ್ದೀನಿ, ಆದರೆ ಸುಮ್ಮನೆ ಅಪ್ರಕಟಿತ ಕವನಗಳಾಗಿ ಉಳಿದು ಬಿಟ್ಟಾವ.
ಬಂಧು ಬಾಂಧವರೆಲ್ಲ, ಬಂಧು ಬಾಂಧವರೆಲ್ಲ ನನ್ನವರೇ ಇವರೆಲ್ಲ, ಆಸ್ತಿ ಪಾಸ್ತಿ ಎಲ್ಲ ನನ್ನದು ಎಂದೆನಲ್ಲ, ಆಸ್ತಿ ಪಾಸ್ತಿ ಎಲ್ಲ ನನ್ನದು ಎಂದೇನಲ್ಲ, ಬಂಧು ಬಾಂಧವರೆಲ್ಲ ನನ್ನವರೆಂಬೆನಲ್ಲ, ಎಂಬ ಭ್ರಮೆಯೂ ಇದ್ದೆ, ಎಂಬ ಭ್ರಮೆಯಲ್ಲಿ ಇದ್ದೆ, ಎಂಬ ಭ್ರಮೆಯಲ್ಲಿ ಇದ್ದೆ. ನನ್ನದು ಎಂಬುದು ಸುಳ್ಳು, ನನ್ನದು ಎಂಬುದು ಸುಳ್ಳು, ನನ್ನವರೆಂಬುದು ಪೊಳ್ಳು, ನನ್ನವರೆಂಬುದು ಸುಳ್ಳು, ನನ್ನದು ಎಂಬುದು ಪೊಳ್ಳು, ಜೀವನವೆಲ್ಲ ಗೊಳ್ಳು, ಜೀವನವೆಲ್ಲ ಗೊಳ್ಳು. ಸತ್ಯವ ತಿಳಿದು ನೊಂದೆ, ಸತ್ಯವ ತಿಳಿದು ನೊಂದೆ, ತೋಚದೆ ನಿನ್ನೆಡೆ ಬಂದೆ, ತೋಚದೆ ನಿನ್ನೆಡೆ ಬಂದೆ, ಕರುಣಿಸುವೋ ನನ್ನ ತಂದೆ, ಕರುಣಿಸುವೋ ನನ್ನ ತಂದೆ, ಕರುಣಿಸುವೋ ನನ್ನ ತಂದೆ. ಶಿವನೇ, ಓ ಶಿವನೇ, ಓ ಶಿವನೇ, ಓ ಶಿವನೇ, ನೀನೇ ಅಲ್ಲ, ಓ ಶಿವನೇ ನೀನೇ ಅಲ್ಲ. ನೀನಿಲ್ಲದೆ ಬದುಕೇ ಇಲ್ಲ, ನೀನಿಲ್ಲದೆ ಬದುಕೇ ಇಲ್ಲ, ನೀನಿಲ್ಲದೆ ಬದುಕೇ ಇಲ್ಲ. ಈ ಸತ್ಯವನ ಮನಗಂಡೆ, ಈ ಸತ್ಯವನ ಮನಗಂಡೆ, ಈ ಸತ್ಯವನ ಮನಗಂಡೆ, ನಿನ್ನಡಿಗೆ ನಾ ಬಂದೆ, ನಿನ್ನೆಡೆ ನಾ ಓಡಿ ಬಂದೆ, ನಿನ್ನೆಡೆ ನಾ ಓಡಿ ಬಂದೆ. ಓ ಶಿವನೇ, ಓ ಶಿವನೇ, ಓ ಶಿವನೇ. ಇನ್ನು ನನ್ನ ಮೊದಲ ಕಂಠ ಸರಿ ಇತ್ತು. ಈಗ ವಯೋಸಹಜವಾಗಿ ಮುಕ್ತ ಕಂಠದಿಂದ ಹಾಡಲಿಕ್ಕೆ ಬರ್ತಾ ಇಲ್ಲ. ಸುಮ್ಮನೆ ಬರೆದಂಥ ಕವನವನ್ನು ಅಂದುಕೊಂಡಂಗೆ ಓದಿದಂಗೆ ಮಾಡೋದಪ್ಪ. ಒಟ್ಟು ಟೋಟಲಿ ನಾನು ಬರೆದಂಥ ಒಂದು ಈ ಆಧ್ಯಾತ್ಮಿಕ ಕವನವನ್ನು ಸುಮ್ಮನೆ ನನಗೆ ತಿಳಿದಂತೆ ದಾಟಿ ಕಟ್ಟಿ ನಿಮ್ಮ ಮುಂದೆ ಹಾಡಿದ್ದೀನಿ. ಇದಕ್ಕಿಂತ ಹೆಚ್ಚು ಚೆನ್ನಾದ ದಾಟಿ ಕಟ್ಟಿ ಹಾಡಬಹುದಾಗಿದೆ. ಅವಾಗವಾಗ ಈ ಹಾಡನ್ನು ಗುನುಗುಣಿಸ್ತಾ ಇರ್ತೀನಿ. ಭಾಳ ಆನಂದ ಕೊಡ್ತದೆ, ಧನ್ಯತಾ ಭಾವ ಬರ್ತದೆ, ಖುಷಿ ಅನ್ನಿಸ್ತದೆ, ಸಮಾಧಾನ ಅನ್ನಿಸ್ತದೆ. ಜಗತ್ತಿನ ಎಲ್ಲ ರೇಖಿ ಹೀಲರ್ಸ್ಗೆ ಇದು ಅರ್ಪಣೆ. ಶ್ರೀ ಗುರುದೇವ್.